ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬೇಡರ ಶಿರಗೂರಿನ ಶ್ರೀ.ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಗುರುವಾರ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡಿತು.
ಕುಂದಗೋಳ ತಾಲೂಕಿನ ಶಿರೂರು ಗ್ರಾಮದ ಪೂಜಾರಿ ಗುರುಗಳಾದ ಪೂಜ್ಯ ಗೋರಪ್ಪಜ್ಜನವರ ನೇತೃತ್ವದಡಿಯಲ್ಲಿ ಮಾರ್ಚ್ 19ರಂದು ಗಂಗಾ ಪೂಜೆ ಸಲ್ಲಿಸಿ ಜಾತ್ರೆಗೆ ವಿದ್ಯುಕ್ತ ಪೂಜಾ ವಿಧಿ ವಿಧಾನಗಳನ್ನು ಪ್ರಾರಂಭಿಸಲಾಯಿತು. ಗುರುವಾರ ವೇಗಾಶ್ರಮ ಗೋವಿನಾಳ ಮಠದ ಪೂಜ್ಯ ಶ್ರೀ ರಮೇಶ್ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಜಾತ್ರೆ ಪಲ್ಲಕ್ಕಿ ಉತ್ಸವ, ಕಾರ್ಣಿಕ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಸೋಮಶೇಖರ ಗೋರಪ್ಪಜ್ಜನವರು, ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಗಣಪತಿ ವಾಗ್ಮೋಡೆ, ಉಪಾಧ್ಯಕ್ಷರಾದ ಕೃಷ್ಣಪ್ಪ ಮಾಲಣ್ಣನವರ್, ಕಾರ್ಯದರ್ಶಿ ರಾಮ ಮಾಲಣ್ಣನವರ್, ಖಜಾಂಚಿ ಪಾಂಡುರಂಗ ಮಾಲಣ್ಣನವರ್, ಪ್ರಮುಖರಾದ ಸಂಜಯ್ ಭಟ್ ಹಾಗೂ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಈ ಜಾತ್ರಾ ಸಂದರ್ಭದಲ್ಲಿ ನಡೆದ ಕಾರಣಿಕ ಉತ್ಸವದಲ್ಲಿ ಬಾಲಗೋರಪ್ಪನವರಿಂದ ಕಾರಣಿಕ ನಡೆದು ತುಂಬಿದ ಕೊಡ ತುಳುಕಿತ್ತಲೇ ಪರಾಕೆಂದು ಈ ವರ್ಷ ಉತ್ತಮ ಮಳೆಯಾಗಲಿದೆ ಎಂದು ಭವಿಷ್ಯ ನುಡಿದರು. ಅನಂತರ ಸರಪಣಿ ಪವಾಡ, ಶಸ್ತ್ರ ಪವಾಡ, ಕಾಯಿ ಪವಾಡ ಕಾರ್ಯಕ್ರಮಗಳು ಭಕ್ತರನ್ನ ಆಕರ್ಷಿಸಿ ಭಕ್ತಿಯನ್ನು ಹೆಚ್ಚಿಸಿತು. ಸಾರ್ವಜನಿಕ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಜಾತ್ರೆಗೆ ಆಗಮಿಸಿದ ಸರ್ವ ಭಕ್ತರಿಗೂ ಅನ್ನಪ್ರಸಾದ ನೀಡಲಾಯಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ಬೇಡರ ಶಿರಗೂರು ಗ್ರಾಮಸ್ಥರು, ಗೋರವರ ಮೇಳದವರು, ದಾಂಡೇಲಿ, ಹಳಿಯಾಳ, ಜೋಯಿಡಾ ಮಾತ್ರವಲ್ಲದೆ ಜಿಲ್ಲೆ ಹೊರ ಜಿಲ್ಲೆಗಳಿಂದಲೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದರು. ಜಾತ್ರೋತ್ಸವದ ಯಶಸ್ವಿಗೆ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಸ್ಥಳೀಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಭಕ್ತಾಭಿಮಾನಿಗಳು ಶ್ರಮಿಸಿದರು.
ಎಲ್ಲಾರು ಹುಟ್ಟು ಸಾವು ಉಂಟು. ಆಯ್ತು ನೋಡ, ಅದು ಕೂಡ ಹೋಗ್ತಾನ ಆ ತರ ಪವಾಡ. ಎರಡನೆಯ ಸರಪಣಿಯ ಪವಾಡ ಸಾಯಪ್ಪಣ್ಣವರು, ಎ ಬಿ ರಿಟೈರ್ಡರ್, ಕುದುರೆಕಾರರು. ಗಾರುತಿ ಬೆಳಗನು ಬಾ. ಹಾಗಾಗಿ ದೈವ ಶಕ್ತಿಗಿಂತ ದೊಡ್ಡ ಶಕ್ತಿ ಯಾವುದಿಲ್ಲ. ಅವರೊಬ್ಬರು ರಿಪೋರ್ಟರ್ ಇದ್ರು ಅವರ ಪರೀಕ್ಷೆ ಮಾಡಕಂತ ಬಂದಾರ. ಅದಕ್ಕ ನಮ್ಮ ಅಜ್ಜನ ಪರೀಕ್ಷೆ ಮಾಡಿದವ್ರು ಬಹಳ ಮಂದಿ ಅದಾರ. ಅಮ್ಮ ಪರೀಕ್ಷೆ ಇಲ್ದಂಗನ ರಿಸಲ್ಟ್ ಕೊಟ್ಟಾನ, ಆ ರಿಸಲ್ಟ್ ಅವ್ರಿಗೂ ಕೊಡ್ತಾನ ಅಂತ ನಾವು ಬಹಳ ಆಸೆ ಇಟ್ಟೇವಿ. ಎಲ್ಲರದ್ದು ಒಂದ್ಸಲ ನೋಡ್ರಿ, ಬರ್ಕೋರಿ, ನಿಮ್ ಪೆನ್ನು ಹಾಳಾಗಿ ಅಂತ ಬರ್ತೀರಿ, ಬರ್ಕೋರಿ. ಆದ್ರ ಮಲ್ಲಿಕಾರ್ಜುನ್ ಎಲಿಗಾರ್ ಅವರಿಂದ ಒಂದನೆಯ ಸರಪಣಿ ಪವಾಡ ಆಗ್ತಾ ಇದೆ. ದಯವಿಟ್ಟು ಶಾಂತ ರೀತಿಯಿಂದ ಯಾರ ಕೈ ಕಟ್ಟಬಾರ್ದು. ಅವ್ರ ಹಿಂದೆ ಎಲ್ಲ ಹೋಗ್ಬೇಡ್ರಿ, ಸರಿ ರೀ, ಅಲ್ಲಿ ಕಾಣ್ಬೇಕ ಬೇಡ. ಮುಕ್ತಾಯಗೊಂಡು ಸರಪಣಿ ಪವಾಡ. 5 ಸರಪಣಿ ಅದಾವಲ್ಲ, ಉಕ್ಕಿನ ಸರಪಣಿ ಹೆಂಗ ತುಂಡಾಗ್ತಾವ ಅಂದ್ರ ಆಕಾಶದೊಳಗ ನಿಮ್ಮ ಮುಂಗಾರಿ ಮಿಂಚಿನೊಳಗ ಸಿಡ್ಲು ಗುಡುಗು ಬೀಳ್ತಾವಲ್ಲ ಕಡ್ ಕಡಲ್ ಅಂತಂದ, ಹಂಗ ಸರಪಣಿ ತುಂಡಾಗ್ತದ.
ನೋಡ್ರಿ, 11 ಫೀಟು ಆ ತಂತಿಯು ಒಂದು ಕೆನ್ನೆಯಲ್ಲಿ ಪಾಸ್ ಆಗೋದೊಂದು ಸಾಮಾನ್ಯ ಅಲ್ಲ. ನಾವು ಹೇಳ್ತೇವೆ, ಕಣ್ಣೊಳಗೊಂದು ಕಸ ಬಿದ್ರಾಗ್ಲಿ ಒಂದು ಸಣ್ಣದು ಚಹಂಗಲು. ನೋಡ್ರಿ, ಮಾರ್ತಾಂಡ ಭೈರವನ ಅನುಗ್ರಹದೊಳಗ ವೀರಭದ್ರಂದ ಎಷ್ಟು ಪವಾಡ ಐತೆ ಅನ್ನುವಂಥದ್ದು. ಸಾಕ್ಷಾತ್ ಮೈಲಾರ್ಲಿಂಗನ ಮಗನೇ ವೀರಭದ್ರ. ಜನರು ಬಹಳ ಅಪರಿಚಿತವಾಗಿ ವೀರಭದ್ರನ ಬಗ್ಗೆ ಕೆಲವೊಂದು ಮಾನಸಿಕ ಒತ್ತಡದಲ್ಲಿದ್ದಾರೆ. ಅವರಿಗೂ ಎಲ್ಲರೂ ನನ್ನ ಜೋಡಿ ಹೇಳ್ರಿ, 7 ಕೋಟಿ 7 ಕೋಟಿ 7 ಕೋಟಿ ಮ್ಯಾಲೆ ಅವರು ಪವಾಡ ಮಾಡಿಸ್ಕೊತಾರೆ. ಯಾವ ನಂಬಿಕೆ ಮೇಲೆ ಅಂದ್ರ ಅದು ಮೈಲಾರ್ಲಿಂಗಪ್ಪನ ನಂಬಿಕೆ ಮೇಲೆ. ಒಂಚೂರು ತುಪ್ಪ ಬೀಗರ ಮನೆಗೆ ಹೋದಾಗ ಜಾಸ್ತಿ ತಿಂದ ಕೆಮ್ಮು ನೆಗಡಿ ಆದ್ರೆ ದನಿ ಸರಳ ಬರಂಗಿಲ್ಲ. ಅಂತ ದನಿ ಮ್ಯಾಲ ನೋಡೋರು ನೀವು ಮಾಡೋರು ನೀವು ಅಂದಾಗ ಅವ್ರಿಗೊಂಚೂರು ಕಾಣ್ಲದು. ಹಾ.
Canara Plus News, Dandeli.